ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ಇವತ್ತು ನನಗೆ ಒಂದು ಒಳ್ಳೆಯ ನಾಟಿ ಕೋಳಿ ಸಾರು ಹೇಳ್ಕೊಡ್ತೀನಿ ನಾನು. ಇದಕ್ಕೆ ಚಕ್ಕೆ ಹಾಕಿಲ್ಲ, ಲವಂಗ ಹಾಕಿಲ್ಲ, ಶುಂಠಿ ಹಾಕಿಲ್ಲ, ಏನು ಬೇರೆ ಮಸಾಲೆ ಹಾಕಿಲ್ಲ. ನಮ್ಮದೇ ಸ್ಟೈಲ್ನ ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನಾವು ಊರಲ್ಲೆಲ್ಲ ಹೀಗೆ ಮಾಡೋದು ನಾಟಿ ಕೋಳಿ. ನಾಟಿ ಕೋಳಿ ಅಷ್ಟೇ ನಮಗೆ ತಗೊಳ್ಳಿಕ್ಕೆ ಗೊತ್ತಿರಬೇಕು. ಬೇರೆ ಬೇರೆ ಥರದ ನಾಟಿ ಕೋಳಿ ಬರುತ್ತೆ, ಒರ್ಜಿನಲ್ ನಾಟಿ ಕೋಳಿ ತಗೊಳ್ಬೇಕು. ಇದು ನೋಡಿ ಒರ್ಜಿನಲ್ ನಾಟಿ ಕೋಳಿ. ಇದರಲ್ಲಿ ಒಂದೂವರೆ ಕಿಲೋ ನಾಟಿ ಕೋಳಿ ಇದೆ. ಇದನ್ನು ನಾನು ಮೂರು ಬಾರಿ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ, ಒಂದೊಂದೇ ಪೀಸನ್ನು ತೊಳೆದಿಟ್ಟಿದ್ದೀನಿ. ಇನ್ನು ಇದನ್ನು ಚಿಕ್ಕದಾಗಿ ಕತ್ತರಿಸಿಡಬೇಕು. ಇಷ್ಟು ದೊಡ್ಡದಾದರೆ ಬೇಯಲ್ಲ, ನಾಟಿ ಕೋಳಿ ಕುಕ್ಕರಲ್ಲಿ ಬೇಯಿಸಬಾರ್ದು. ಇವಾಗ ನಾನು ಬಾಣಲಿಗೆ ನೋಡಿ ಒಂದು ಹತ್ತು ಹನ್ನೆರಡು ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ಹುರಿದಿದ್ದೀನಿ. ಇದು ಸ್ವಲ್ಪ ಹುರಿದ ಮೇಲೆ ಇದಕ್ಕೆ ಗುಂಟೂರು ಮೆಣಸಿನಕಾಯಿ ಒಂದು ಇಪ್ಪತ್ತೈದು, ಇದರಲ್ಲಿ ಜಾಸ್ತಿ ಇದೆ, ಇಪ್ಪತ್ತೈದು ತಗೊಂಡ್ರೆ ಸಾಕು, ಇಪ್ಪತ್ತೈದರಿಂದ ಮೂವತ್ತು. ಇದನ್ನು ಕೂಡ ಸಣ್ಣ ಉರಿಯಲ್ಲಿ ಈ ಥರ ಫ್ರೈ ಮಾಡ್ತಾ ಹೋಗಬೇಕು. ಒಳ್ಳೆ ಘಮ ಘಮ ಬರಬೇಕು, ಸೀದು ಹೋಗಬಾರ್ದು. ಮೆಣಸಿನಕಾಯಿದು ಒಂದು ಸ್ಮೆಲ್ ನಮಗೆ ಬರಬೇಕು. ಇವಾಗ ನಾವು ಒಂದೂವರೆ ಸ್ಪೂನಷ್ಟು ಅಥವಾ ಎರಡು ಸ್ಪೂನು ಧನಿಯಾ ಬೀಜ ತಗೊಳ್ಬೋದು. ತಗೊಂಡು ಇದನ್ನು ಉರಿತಾ ಇದ್ದೀನಿ ನಾನು, ಸಣ್ಣ ಉರಿಯಲ್ಲೇ ಉರಿತಾ ಇದ್ದೇನೆ. ಇದನ್ನು ಮೂರನ್ನು ಚೆನ್ನಾಗಿ ಉರಿಯೋಣ. ಇವು ಇಷ್ಟೇ ಇಷ್ಟು ಹುಣಸೆಹಣ್ಣು ಹಾಕಿದ್ದೇನೆ ನೋಡಿ, ಜಾಸ್ತಿ ಹಾಕಬಾರ್ದು ಚಿಕನಿಗೆ ಹುಣಸೆಹಣ್ಣು. ಇದನ್ನು ಎಲ್ಲವನ್ನು ಒಟ್ಟಿಗೆ ಹಾಕಿ ನಾವು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ನೋಡಿ, ಬ್ಯಾಡಗಿ ಮೆಣಸಿನಕಾಯಿ, ಆಮೇಲೆ ಗುಂಟೂರು ಹುಣಸೆಹಣ್ಣು, ಧನಿಯಾ ಬೀಜ, ಆಮೇಲೆ ಅರಿಶಿನ ಪುಡಿ ಮಾತ್ರ ಮುಕ್ಕಾಲು ಸ್ಪೂನ್ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ. ಕಲ್ಲಲ್ಲಿ ರುಬ್ಬಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ರುಬ್ಬಿದ್ದಾಯಿತು, ನುಣ್ಣಗೆ ರುಬ್ಬಿದ್ದಾಯಿತು. ಇವಾಗ ನಾನು ಕೋಳಿನ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಹಾಕಿದ್ದೇನೆ. ಇದರ ಮೇಲೆ ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಅಲ್ಲಷ್ಟೇ ನೀರು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸಿ. ಇದು ಹಾಗೇ ಬೇಯಬೇಕು. ಕುಕ್ಕರಲ್ಲಿ ಯಾವತ್ತು ಬೇಯಿಸಿದರೆ ಇದರ ರುಚಿ ಹೋಗುತ್ತೆ. ಅಷ್ಟರೊಳಗಡೆ ನಾವು ತೆಂಗಿನಕಾಯಿ ರೆಡಿ ಮಾಡಿಡಬೇಕು. ಈಗ ಬಾಣಲಿನ ಬಿಸಿ ಮಾಡಿ ಎಣ್ಣೆ ಹಾಕದೆ ನಾನು ತೆಂಗಿನಕಾಯಿನ ಕೆಂಪು ಕಲರ್ ಬರುವವರೆಗೆ ಹುರಿತಾ ಇದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಚಿಕ್ಕ ಈರುಳ್ಳಿ ಹಾಕಿ ಅದರ ಜೊತೆ ಹುರಿತಾ ಇದ್ದೇನೆ. ಒಂದು ಕಪ್ ತೆಂಗಿನಕಾಯಿನ ನಾನು ಹಾಗೇ ಬೇರೆ ಇಟ್ಟಿದ್ದೇನೆ, ಹುರಿಯದ ತೆಂಗಿನಕಾಯಿ. ಇದು ನೋಡಿ ಕೆಂಪು ಬಣ್ಣಕ್ಕೆ ತಿರುಗಿತು. ಇವಾಗ ಹುರಿಯದ ಒಂದು ಕಪ್ಪು ತೆಂಗಿನಕಾಯಿನ ಕೂಡ ಇದಕ್ಕೆ ಹಾಕಬೇಕು. ನೋಡಿ, ಒಂದು ಕಪ್ ಹುರಿಯದ ತೆಂಗಿನಕಾಯಿ, ಎರಡು ಕಪ್ಪು ಚೆನ್ನಾಗಿ ಹುರಿದಿಟ್ಟಿರುವ ತೆಂಗಿನಕಾಯಿನ ಒಟ್ಟಿಗೆ ಹಾಕಿ ನೀರು ಹಾಕಿ ರುಬ್ಬಬೇಕು. ನಾವು ಎರಡೇ ಎರಡರಷ್ಟು ಬೆಳ್ಳುಳ್ಳಿ ಎಸಳು, ಚಿಕ್ಕ ಎಸಳು ಸಾಕು. ಆಮೇಲೆ ಒಂದು ಸಣ್ಣ ಚಿಟಿಕೆ ಜೀರಿಗೆ. ಈ ಕಡೆ ನೋಡಿ ಚಿಕನ್ ಚೆನ್ನಾಗಿ ಕುದೀತಾ ಇದೆ, ಚಿಕನ್ ಬೆಂದಿದೆ. ಈಗ ಉಪ್ಪು ಹಾಕಿದೆ ನಾನು, ಅದಕ್ಕಿಂತ ಮೊದಲು ಉಪ್ಪು ಹಾಕಬಾರ್ದು. ಇವಾಗ ನೋಡಿ ಈರುಳ್ಳಿ ಹಾಕಿದೆ. ಚಿಕನ್ ಬೆಂದ ಮೇಲೆ ಉಪ್ಪು ಮತ್ತು ಈರುಳ್ಳಿ ಹಾಕಬೇಕು, ಇಲ್ಲಾಂದರೆ ಈರುಳ್ಳಿ ತುಂಬ ಬೇಯುತ್ತೆ. ನಾಟಿ ಚಿಕನಿಗೆ ಹೇಳ್ತಾ ಇರೋದು ನಾನು. ಇವಾಗ ಇಲ್ಲಿ ತೆಂಗಿನಕಾಯಿ ರುಬ್ಬಿ ಆಯಿತು. ಇವಾಗ ಇದಕ್ಕೆ ಸೇರಿಸೋಣ.
ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಮತ್ತೆ ಒಂದು ಅರ್ಧ ಈರುಳ್ಳಿ ಹಾಕಬೇಕು. ಈ ಥರ ಕುದೀತಾ ಇರುವಾಗ ಅರ್ಧ ಈರುಳ್ಳಿ ಹಾಕಬೇಕು. ಆ ಕಡೆ ಸಾರು ಕುದೀತಾ ಇದೆ. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡೋಣ. ಒಗ್ಗರಣೆಗೆ ನಾನು ಒಂದು ಚಿಕ್ಕ ಈರುಳ್ಳಿ ತಗೊಂಡಿದ್ದೇನೆ. ಅಲ್ಲಿ ಸಾರು ಚೆನ್ನಾಗಿ ಕುದ್ದಿದೆ, ಚಿಕನ್ ಬೆಂದಿದೆ. ಇಲ್ಲಿ ಒಗ್ಗರಣೆಗೆ ನೋಡಿ ಈರುಳ್ಳಿಯ ಬಣ್ಣ ಕೆಂಪಾಗಿದೆ. ಈಗ ನೋಡಿ ಇದಕ್ಕೆ ಹಾಕಬೇಕು. ನಮ್ಮ ಚಿಕನ್ ಸಾರು ರೆಡಿ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.